Hi guys, welcome back to my YouTube channel. ಇವತ್ತಿನ ದಿನ ನಮ್ಮ ಸೀನಿಯರ್ಸಿಗೆ ಸೆಂಡ್ ಆಫ್ ಇದೆ. ಅದು ಯಾವ ಥರ ಆಯಿತು ಅಂತ ನೋಡೋಣ ಬನ್ನಿ. ಕ್ರೆಡಿಟ್ ಅರ್ಧ ಇವರಿಗೆ ಇವರಿಗೆ ಅವ್ರಿಗೆ ಅವರಿಗೆ. ರಮ್ಯಾ ನೋಡಿ, ರಾಣಿ ಆಗ್ಬಿಟ್ಟವ್ರೆ.
ರಮ್ಯಾ ಅಲ್ಲ ಅವಳು,
ಇಂದಿರಾ ಗಾಂಧಿ ಅಂತ ಗೈಸವಳು.
ಅವಳು ಜನ ಮೆಚ್ಚಿದ ನಾಯಕಿ ಇಂದಿರಾ ಗಾಂಧಿ.
ನೋಡಿ ಗೈಸ್, ಈ ಥರ ಡೆಕೋರೇಷನ್ ಮಾಡಿದ್ದು ನಿನ್ನೆ. ಮೇ ಬಿ ಇವರೆಲ್ಲ ಲೇಟಾಗಿ ಹೋದರು, ನಾನೊಂದು ಸ್ವಲ್ಪ ಬೇಗನೆ ಹೋದೆ. ಆ್ಯಂಡ್ ಇಲ್ಲಿ ಫೇರ್ವೆಲ್ದು ಇದು ಡೆಕೋರೇಷನ್. ಅಲ್ಲೆಲ್ಲ ನಮ್ಮ ಸೀನಿಯರ್ಸ್ದು ಫೋಟೋಸ್ ಇದೆ. ಇದೆಲ್ಲ ರೆಡಿ ಆಗೋಕ್ಕೆ ಶುರು ಮಾಡಿದ್ದಾರೆ ರಾಣಿ ಮಹಾರಾಣಿಯರು. ಅಲ್ಲೊಂದು ಜನ ವಿಲ್ಲನ್ ಅಂತ ಕರೀತಾ. ಮುಸ್ತಫಾ ಕ್ಯಾಮರಾಮ್ಯಾನ್ ಕ್ಯಾಮರಾ ತಂದಿದ್ದೀರಾ ಮುಸ್ತಫಾ? ಸಾಂಗು
ನಿಜ ಹೇಳಿದ್ರು ಹೇಳೋಣ, ಅಪರೂಪಕ್ಕೆ ಹೇಳ್ತೀಯ ಹೇಳು ಅದ್ನಾದ್ರೂ.
ನಿಜ ಹೇಳಿಲ್ಲ ನಾನು, ಹಂಗೆಲ್ಲ ಹೇಳೋದಿಲ್ಲ.
ಫಸ್ಟ್ ಟೈಮ್ ಈ ಸ್ಯಾರಿ ಉಡೋಕೆ ಕಷ್ಟಪಟ್ಟಿದ್ದು ಅಂದ್ರೆ ಇದೆ. ಇಷ್ಟು ಹೀಲ್ಡ್ ಹಾಕಿನೂ
ಹಾಕ್ಬಿಟ್ಟು ಅಮೌಂಟು ನಿದ್ದೆನೇ ಬಂದಿಲ್ಲ. ಆಮೇಲೆ ಬೆಳಗ್ಗೆ ಐದು.
ಅಯ್ಯೋ, ನನಗೆ ನಮ್ಮ ಅಜ್ಜಿ ಹುಷಾರಿಲ್ಲ ಅಂತಿದ್ನಲ್ಲ, ನಮ್ಮ ಅಜ್ಜಿ ತಂಗಿ ತೀರೋದ್ರು. ಬೆಳಿಗ್ಗೆ ನಾಲ್ಕೂವರೆಗೆ ತೀರೋಗಿದ್ದಾರೆ.
ರೋಸ್ ತಿಂದಿದ್ಯಾ? ಅಲ್ಲೂ ಕೊಡ್ಬೇಕು ಕಣೆ ನಾನು.
ಏ ವಿಚಿತ್ರ ಅಂತವಳೆ ನೋಡೆ ಚಿತ್ರ. ಗೈಸ್, ಬರೀ ಫೋಟೋ ಹೊಡ್ಕತ್ತಿದ್ದಾರೆ, ನನ್ನ ಬಿಟ್ಟು ನೋಡಿ ಗೈಸ್. ದೂರ ತಕ್ಕವ್ರವರು. ಕ್ಲಾಸಲ್ಲಿ ಪ್ರತಿಭೆಗಳು.
ನಿಂದು ಗುರು ಏಳನೇ ಮನೆಗೆ ಹೋಗ್ಬೇಕು.
ನಾನು ಶುಕ್ರ ಬರ್ತದೆ ಎಂಟು ಮನೆಗೆ.
ಇಲ್ಲ, ಏನ್ ಮಾಡಿದ್ರು ಚರಣ ಸ್ವಲ್ಪ
ಗುಣ.
ಪ್ರೀತಿಯ ಆತ್ಮೀಯವಾದಂತಹ ಭರತ ಅವರನ್ನ ನಾನಿವಾಗ ವೇದಿಕೆ ಮೇಲೆ ಸ್ವಾಗತಿಸಲು
ನನ್ನ ಮಕ್ಳಿಗೆ ತಿಂದ್ಬಿಟ್ಟು ಹೆಚ್ಚಾಗ್ಬಿಟ್ಟಿದೆ.
ಎಲ್ಲ ಹೆಣ್ಣು ಮಕ್ಕಳ ಅಣ್ಣಂದ ಅಣ್ಣನಾದ
ಭರತ್ ಅವರು ವೇದಿಕೆ
ಅವನಂಗಾರೆ ಸ್ಟೇಜ್ ಮೇಲೆ ಬರಲ್ವೇನೋ.
ಇಟ್ಟಿರುವಂತಹ ಚೇರ್ಗಳಲ್ಲಿ ಆಸೀನರಾಗಬೇಕೆಂದು ನಾನು ವಿನಂತಿಯಿಂದ ಕೇಳಿಕೊಳ್ಳುತ್ತಿದ್ದೇನೆ. ಆ, ತಾಯಿ ಗುಣ ಇಲ್ಲ ಗುಣ.
ಆಮೇಲೆ ನಾನು ಮಾಡಿದ ಕೆಲಸಗಳೆಲ್ಲ ಹೇಳ್ಬಾರ್ದು.
ಗ್ಯಾಪ್ ಅಲ್ವಾ ಇದೆ, ಗೊತ್ತಾಗಿಲ್ಲ ಅಲ್ಲ?
ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಅಧ್ಯಯನ ಸಂಸ್ಥೆ ಮಾನಸ ಗಂಗೋತ್ರಿ, ಮೈಸೂರು. ಇಂದು ನಮ್ಮ ಅಧ್ಯಯನ ಇಲ್ಲದ ಪಯಣ ಯಾವುದು ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಉಳಿಯುವುದೊಂದೇ ಹೃದಯ ತಟ್ಟಿದ.
ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ವಿಭಾಗದ ಮುಖ್ಯಸ್ಥರಾದ ಮಮತಾ ಮ್ಯಾಮ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೊಡ್ತಾ ಇದ್ದೇವೆ.
ಪ್ರೀತಿಯಿಂದ ಕರೆದಿದ್ರು, ಹೋಗಕ್ಕಾಗಲಿಲ್ಲ. Anyway, it's okay. C, ನಾನು ಯಾವಾಗ
ಮಹತ್ವನ, ಗಳಿಗೆಯ ಮಹತ್ವನ, ಸಂದರ್ಭದ ಮಹತ್ವವನ್ನ ತಿಳ್ಕೊಂಡ್ರೆ ಇದನ್ನ ಯಾವುದನ್ನು ನಾವು ತಡೆದು ತಡೆದು
ನಮ್ಮ ನೆಚ್ಚಿನ ಮಾತೃ ಮತ್ತು ವಿಭಾಗದ ಅಧ್ಯಕ್ಷರಾದಂಥ
ಹಾಯ್.
ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, I am not ready to leave the Mysuru. ಈಗ ಒಂದು ವೀಕಿಂದ ನಾನು ಈ ಊರು ಬಿಟ್ಟು ಹೋಗಬೇಕು ಅನ್ನುವಂಥದ್ದು ನಾನು ಒಂದು ವೀಕಿಂದ ಡಿಸೈಡ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಡಿಸೈಡ್ ಮಾಡಿಕೊಂಡು ರೆಡಿ ಆಗಕ್ಕೆ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. First of all first years ಅವ್ರಿಗೆ thanks ಹೇಳ್ತೀನಿ. ನಾನು ಯಾವಾಗಲೂ ಚಿತ್ರಕ್ಕೆ ಹೇಳ್ತಿದ್ದೆ, ಯಾವಾಗಲೇ ಯಾವಾಗ ಫೇರ್ವೆಲ್ ಯಾವಾಗ ಫೇರ್ವೆಲ್ ಅಂತ ರೋದನೆ ಕೊಡ್ತಿದ್ದೆ. ಹಂಗೆ
The chairperson, uh, Professor Mamta ma'am, and uh, Doctor Kumaraswamy sir, uh, my dear classmates, and uh, dear yet. So you guys doing this farewell, it's like a signal. Now, uh, seniors, it's
With respect to uh, with respect to members in the dais, ನನ್ಗನ್ಸಿದ್ದೇನು ಅಂತಂದ್ರೆ ನಮ್ಮ ಬ್ಯಾಚಲ್ಲಿ ಫಾರ್ಟಿ ಮೆಂಬರ್ಸ್ ಇದ್ವಿ, but all twelve members from Maharaja student ಇದ್ರು. It was the first
Letter ಓದಿ ಅಕ್ಕ. ಹಾಕೋಣ, ಇದು ಹತ್ತು ನಿಮಿಷ ಕೂತ್ಕೊಳ್ಳಿ ಅಂತ. ರೋಸ್ ಮುಡ್ಸೋಕ್ಕೋಸ್ಕರ ಇಷ್ಟ ಸರ್ಕಸ್ಸು. ನಮ್ಮ ಅಣ್ಣನ ತಂಗಿ ಅಂದಿರು, ಏನು ಹೇಳ್ತೀರಾ?
ಏನು ಹೇಳ್ಬೇಕು?
ಎಷ್ಟು ಖುಷಿ ಆಗ್ತಾ ಇದೆ?
ಎಲ್ಲರೂ ಮಿಸ್ ಮಾಡ್ಕೊಂತೀನಿ.
ಅವಾಗ ಫೋನ್ ಮಾಡಿ.
ಇಲ್ಲ, ಮೈಸೂರಲ್ಲಿ ಇರ್ತೀನಿ.
ಅಲ್ಲ, ಅವಾಗ ಫೋನ್ ಮಾಡಿ.
ಅವಾಗ ಅವಾಗ ಡಿಪಾರ್ಟ್ಮೆಂಟಿಗೆ ಬನ್ನಿ.
ಮಿಸ್ ಮಾಡ್ಕೋತೀವಿ, ಸುಮ್ಮನೆ ರೀ ಸುಮ್ಮನೆ ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಸುಮ್ಮನೆ ಇದ್ರು.
ಅಣ್ಣ ಹೋಗೋದಾಯ್ತಾ, ನಮ್ ಬ್ರೇಸ್ಲೆಟ್ ಕಳ್ದಕ್ ಹೋದ್ರು.
ಸುಮ್ ಸುಮ್ಮನೆ.
ಅದಕ್ಕೆ ಅನುಷ್ ಅವರು ಕಾರಣ ಆಗಿದ್ದಾರೆ.
ನಾವಿಬ್ರು ಸೇರಿ
ಬ್ರೇಸ್ಲೆಟ್ ರಿಟರ್ನ್ ಕೇಳಿದ್ಕೆ ಸುಮನ್ ಅಣ್ಣವರು ನೀನ್ ಯಾಕೆ ಬಿಟ್ಟು ಹೋದೆ, ಅದ್ ನಿನ್ ತಪ್ಪು ನನ್ ತಪ್ಪಲ್ಲ ಅಂತ.
ಇಲ್ಲ, ನಾವು ಇನ್ಸ್ಟಾಲ್ಮೆಂಟ್ ಅಲ್ಲಿ ಅಮೌಂಟ್ ನ ರಿಟರ್ನ್ ಕೊಡ್ತೀವಿ ಡೈಲಿ ಒಂದೊಂದು ರೂಪಾಯಿ.
ಬಣ್ಣ ಬಣ್ಣ ಚಿತ್ತಾರ ಮದುವೆಗೆ.
For my beautiful son.
ಹಾಂ ಹೇಳಪ್ಪ ನಿಮ್ಮ ಸಾನಂಗೋಸ್ಕರ.
ಮಾಯಾವಿ ನೀನು
ಸಾ
ಮುಂಜಾನೆ ಬಿಸಿಲು
ಸಾನಾ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನಾಚ್ಕತಾ ಇದೆ ಹೆಣ್ಣು.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಗೆಲ್ಲಿದಳು ಪ್ರೀತಿಯ ಸೆರೆಮನೆ ಬಳಗಿ
ಗೈಸ್, ಅನುಷಂಗಂತ ಇದು ಸಾಂಗ್ ಡೆಡಿಕೇಶನ್ ಆಗ್ತಾ ಇರೋದು.
ನನ್ನ ಹೃದಯದಲ್ಲಿ ನೀ ಇದ್ದರೆ ಬಾಳು ನಮ್ಯ, ನಿನ್ನ ಬಾಳು ನಗು ನಗುತ್ತ ಹೀಗೆ ಇರಲಿ ಅನಮ್ಯ.
ಉಬ್ಬೋ
ಸಾಕಾಯ್ತು. ಕ್ಯೂಟ್ ಕೀರ್ತಿ. ಕೀರ್ತಿ ಇದು ನ್ಯಾಯನ ಕೀರ್ತಿ. ನಂದು ಸಂಗೀತಂದು ಏನೂ ಇಲ್ಲ, ಅವಳು ಬರೀ ಫ್ರೆಂಡ್ ಅಷ್ಟೇ.
ಸಾನಾ ನಂಗೆ
ನಾನು ಸುಮ್ಮನೆ ಹೋಗಿದ್ದೆ ಅವಳ ಜೊತೆ ಕರೆದ್ಲು ಅಂತ ಅಷ್ಟೇ, ಏನೂ ಇಲ್ಲ ಕೀರ್ತಿ.
ನೋಡಕ್ಕಾಗ್ದೆ ಬಾಳ. ಏನ ಅನ್ನಿಸ್ತದೆ ಚಿತ್ರಶ್ರೀ?
ಇದು ಆ್ಯಕ್ಚುಲಿ ನಂಗೆ ಇದ್ರಲ್ಲಿ ಕಟ್ ಹಿಂಗೆ ಕಟ್ಟಲ್ಲ, ಇಲ್ಲಿ ಹಾಕೊಂಡು ಗಂಟು ಹಿಂಗೆ ಹಿಂಗೆ ಹಾಕೊಂಡು ಹಾಕೊಂಡು ಇದು ಮಾಡ್ತೀನಿ.
ಚಿತ್ರ ಇಲ್ಲಿ ಕೊಸನ್ನು ಕೊಸನ್ ಕೇಳಿದೆ ನಾನು, ಏನು ಅನ್ನಿಸ್ತಾ ಇದೆ?
ಹಾಂ, ಏನು ಅನಿಸ್ತಿದೆ? ಸೆವೆಂಟಿ ಪರ್ಸೆಂಟ್ ಮಾಡಿದ್ದೀವಿ, ಫೈನಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಇನ್ನು ಅವ್ರ ಒಪಿನಿಯನು ವಿಡಿಯೋ ಪ್ಲ್ಯಾನ್ ಮಾಡಿಬಿಟ್ಟು ಡಿ ಜೆ ಮುಗಿಸ್ಬಿಟ್ರೆ ಇವತ್ತಿನ ಶುಭ ಕಾರ್ಯ ಮುಗೀತು.
ದಿನ ಮುಗೀತು,
ಕೊನೆಗೂ ನಾವು ಸೀನಿಯರ್ಸ್ಗೆ ಸೆಂಡ್ ಆಫ್ ಮಾಡಿದ್ವಿ.
ಸೆಂಡ್ ಆಫ್ ಮಾಡಿದ್ವಿ.
ಡೌಟಲ್ಲಿ ಇಟ್ಕೊಂಡೆ ಮುಗಿಸಿದ್ದೀವಿ. ಸೀನಿಯರ್ಸ್ ಖುಷಿಯಾಗಿದ್ದಾರೆ.
ಅದೇ
ಇದೇ ಕಣ್ರೋ, ಇನ್ಮೇಲೆ ಸ್ಟಾರ್ಟು.
ರೂಪಾ
ತೆಗಿ ಒಂದು ಡಬ್ಬ ಥರ ತೆಗ್ದವನೆ.
ಏನು ಅನಿಸ್ತದೆ? ಹಾಂ ಏಯ್ ಹೇಳು, ಇನ್ನೇನು ಅನಿಸ್ತಾ ಇಲ್ಲ ಅಂತ
ನಿನ್ನೆ ಹುಡುಕ್ತಿದ್ರು ಕಣೆ. ಯಾರು ಕೈ ಕೈ ಹುಡುಕ್ತಿದ್ರು? ನೀನಾ?
ನನ್ನ ಯಾರು ಹುಡುಕ್ತಿದ್ರಿ? ಅಷ್ಟೊಂದು ಪಾಪ್ಯುಲರ ನಾನು?
ಇವಳು
ಹೌದು, ಇವಾಗ ಡೋ ಮಾಡು.
ಚಲೋ ತೆಗ್ಲ ಮೇಲೆ ಜೊತೆಗೆ.
ಹಾಂ ಸಹನಾ ಕರೀತಾ ಪೋಸ್ ಕೊಡ್ಬೇಕಂತೆ ಕಣೇ.
ಏ ಸನಾ,
ಅಯ್ಯ ಅಶ್ವಿನಿ ಕೈ ಬರ್ತೈತೆ, ಈ ಕಡೆ ಬಾ, ನೀಟಾಗಿ ಪೋಸ್ ಕೊಡು.
ಪೋಸ್ ಕೊಡು ನೀನು.
ಅಶ್ವಿನಿ ತೆಗ್ಯ, ನೀಟ್ ಆಗ್ತೈತೆ. ಅದ್ರಲ್ಲಿ ಪವರೇ ಇಲ್ಲ.
ಹೌದು ಗೈಸ್, ಪವರ್ ಇಲ್ಲ.
ಹಾಡು ಹಗಲಿನ
ಸಂಜು ಮತ್ತು ಗೀತ ಸೇರಬೇಕು ಅಂತ.
ಇಲ್ಲ ಆಡ್ತಾ ಇರೋದು ಅವ್ರ ಲೋಕದಲ್ಲೇ.
ಇನ್ ಎರಡು ವರ್ಷ ಇಂಟ್ರಡ್ಯೂಸ್ ಮಾಡಿಸ್ತಾರೆ, ಮಾಡಂಗಿಲ್ಲ, ಪರಿಚಯ ಮಾಡಿಸ್ಕೊಡ್ತಾರೆ. ನಮ್ ಸ್ಟೇಜಿಗೆ ನೀವು
ಗೈಸ್, ಎಲ್ಲ ಅಟೆನ್ಷನ್ ಅಂದಿರಿ, ಇವಾಗ ಮುಗೀತದೆ.
ಅಯ್ಯೋ ಆಯ್ತು ಬಿಡ್ರೋ, ಸೈಡ್ ಬಿಡ್ತೀನಿ. ವರ್ಷಕ್ಕ ಇಷ್ಟಾಯ್ತಾ? ನಾನೇ ಮಾಡಿದ್ದು. ಮೂವಿ ಕ್ರೈ ಇದ್ದಾಳೆ ಗೈಸ್.
ಸೊ ಈ ವಿಡಿಯೋ ನೋಡಿ ಎರಡು ವರ್ಷದ ಮೆಮೊರೀಸ್ ಎಲ್ಲ ರೀಕ್ಯಾಪ್ ಆಯ್ತು ಅನ್ಕೊಂತೀನಿ. ಇವ್ರು ಬಂದಿಲ್ಲ ಅಂದ್ರೆ ಡಿಪಾರ್ಟ್ಮೆಂಟ್ ಖಾಲಿ ಖಾಲಿ ಅಂತ.
ಯಾಕಂದ್ರೆ ನಾನು ಜಾಸ್ತಿ ಯಾರ ಜೊತೆನೂ ಬೆರೆಯಲ್ಲ ಫಸ್ಟ್ ಆಫ್ ಆಲ್ ಆಗಿ. ಅಂದರೆ ನನ್ನನ್ನು ಡಿಮೋಟಿವೇಟ್ ಮಾಡ್ತಾ ನಾನು ಯಾರ ಜೊತೆ ಜಾಸ್ತಿ ಬೆರೆಯಲ್ಲ. ಬಟ್ ಈ ಡಿಪಾರ್ಟ್ಮೆಂಟಲ್ಲಿ ಸಾತ್ವಿಕ್ ಇರ್ಬೋದು, ಸಾಧನ, ಸಿಂಚನ, ವರ್ಷಿತ, ಸಂತು, ಮೌಲ್ಯ, ಮಹಾದೇವು ಎಕ್ಸ್ಪೆಷಲಿ
ಮಾದೇವ್ ಮಾದೇವ್ ನೀವೇ.
ಇವರೆಲ್ಲ ನನ್ನ ಅಂದರೆ ಲಾಸ್ಟ್ ಅಂತ ನೋಡೇ ಇಲ್ಲ, ನಿನ್ಗೇನು ಗೊತ್ತಿಲ್ಲ ಅಂತಲೂ ನೋಡಿಲ್ಲ. ನೀನು ನೀನು ಹೆಂಗಿದ್ಯಾ ಹಂಗೆ ಇರು, ನಿನ್ಗೆ ಏನು ಗೊತ್ತು ಅದೇ ಗೊತ್ತು ಅಂತ ಪ್ರೊವೋಕ್ ಮಾಡಿದ್ದಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಗೊಂಬೆ ಆಗಿರ್ಬೋದು, ಆಮೇಲೆ ಮಹೇಶ್ ಆಗಿರ್ಬೋದು, ರಿಹಾನ್ ಆಗಿರ್ಬೋದು, ಮಂಗಳ, ಯಶು, ಇವರೆಲ್ಲ ಒಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ ನನಗೆ. ಯಾಕಂದ್ರೆ ಅವ್ನು ತುಂಬ ನೋಡ್ಕೊಂಡಿದ್ದೀನಿ, ಹೊಟ್ಟೆ ಉರ್ಸ್ಕೊಂಡು ಕಾಡ್ಸಿದ್ದೀನಿ ಜಾಸ್ತಿ, ಅದಕ್ಕೆ ಅವ್ನಿಗೆ ಎಕ್ಸ್ಪೆಷಲಿ ಸಾರಿ ಹೇಳ್ತೀನಿ. ಅವನ ನಾನು ಪ್ರೀತಿಯಿಂದ ಕರೆಯೋದು ಪಂಡು ಮತ್ತೆ ಮಾ ಅಂತ.
ಮಾದೇವಣ್ಣ ಮಾದೇವಣ್ಣ.
ಫೇವ್ರೇಟ್ ಸಾಧನಕ್ಕಂಗೆ
ಆ ಸಣ್ಣಕ್ಕ.
ನೀವು ಮಾತಾಡೋಕಂಡ ಸಾಂಗ್ ಹೇಳ್ತಿರ್ತೀನಿ. ತಂದಾನ ತಂದ ಅಪರೂಪದಿಂದ ಪಟ್ಟಣಕ್ಕೆ ಬಂದ ಸಾಂಗನ್ನು ತಂದ ಸಾಂಗಿನ ಜೊತೆಗೆ ಬೇಕು ಎಂದ.
ಓ ವಾ.
ಚೆನ್ನಾಗಿ ಹೇಳ್ಕೊಡತ್ತೀವಿ.
ಏನಾದ್ರೂ ನನ್ಗೆ ಅಂತ ಇದ್ದಿದ್ದ ಪರ್ಸನ್ ಮಾದೇವ್ ಮಾತ್ರ.
ನನಗೆ ಮೈ ಮೈಸೂರು ಬಿಟ್ಟು ಹೋಗಕ್ ಆಗದೆ ಇರೋ ಒಂದೇ ಒಂದು ರೀಸನ್ ಅಂದ್ರೆ ಮಹಾದೇವ್.
ಇವಳು ಇವಳೇ ಸ್ಲೋ ಅಲ್ವಾ? ನಾನು ಇವಳಿಗಿಂತ ಸ್ಲೋ ಮಾತಾಡೋದು.
ಇಲ್ಲಿಗೆ ಬಂದಮೇಲೆ ಹೊಸ ಫ್ರೆಂಡ್ನ ಮಾಡ್ಕೊಬೇಕು, ಯಾರು ಹಳೆಯವರು ಬೇಡ. ಯಾಕಂದರೆ ಅಲ್ಲಿ ನಾನು ಒಂದು ಬೇಜಾರು ಮಾಡ್ಕೊ ಬಂದ್ಬಿಟ್ಟಿದ್ದೆ. ಸೊ ಅವ್ರನ್ನ ಯಾರನ್ನೂ ಇಲ್ಲಿ ನೋಡಬಾರ್ದು ಅಂತ ಅನ್ಕೊಂಡು ಬಂದಿದ್ದೆ. ಬಟ್ ಪುನಃ ಅದೇ ಮುಖ ನೋಡ್ದಾಗ
ಮಾಡ್ತಿರ್ಲಿಲ್ಲ. ಬಟ್ ನಾನು ಬೇಜಾರಾಗಿದ್ದೀನಿ ಅಂತಂದಾಗ ಶ್ರೇಯ ಇರ್ತಿದ್ಲು. ಶ್ರೇಯಂಗೆ ಒಂದು ಹಗ್ ಮಾಡಿ ಬರ್ತಿದ್ರೆ ಅದಿನ್ನು
ಸಂಜೆ ಲೇಟ್ ಆಗಿದ್ದಕ್ಕೆ.
ನಮ್ಮ ಅಪ್ಪನಿಗೆ ಒಂದು ನಂಬಿಕೆ, ಮಹಾದೇವ್ ಪ್ರಸಾದ್ ಜೊತೆ ಇದ್ರೆ ಎಲ್ಲ ಎಲ್ಲಿ ಬೇಕಾದ್ರೂ ಕಳಿಸ್ತಾರೆ ಅಂತ. ಯಾರಿದ್ದಾರೆ ಜೊತೆಲಿ? ಮಹಾದೇವ್ ಪ್ರಸಾದ್, ಸಾಧನಾ, ಸಿಂಚು. ಇವ್ರು ಮೂರು ಜನದಲ್ಲಿ ಒಬ್ರು ಇಲ್ಲ ಅಂದ್ರೆ ನಮ್ಮಪ್ಪ ನನ್ನನ್ನು ಹೊರಗಡೆ ಕಳಿಸ್ತಿರ್ಲಿಲ್ಲ. ನಾನು ಇಲ್ಲಿ ಬಂದ್ಬಿಟ್ಟು ನಾನು
ಇವ್ರು ಒಂದು ಟೈಮಲ್ಲಿ ಹೇಳಿದ್ರು, ನಾನು ನಮ್ಮ ಅಣ್ಣನ ಬಗ್ಗೆ ಹೇಳ್ಬೇಕಾದ್ರೆ, ನನಗೂ ಹಿಂಗೆ ತಂಗಿ ಇರ್ಬೇಕಿತ್ತು, ನಾನು ಈ ಥರ ನೀನು ನಿಮ್ಮ ಅಣ್ಣನ ಬಗ್ಗೆ ಎಲ್ಲ ಮಾತಾಡ್ತೀಯಲ್ಲ, ಈ ಥರ ಬಾಂಡಿಂಗ್ ನನಗೂ ಇರ್ಬೇಕು.
ಒಂದು ಖುಷಿ ಒಂದು ಕಡೆ ಇದೆ. ಜೂನಿಯರ್ಸ್ ಬಗ್ಗೆ ಹೇಳಬೇಕು ಅಂದರೆ ಎಲ್ಲರೂ ಅಣ್ಣ ಅಣ್ಣ ಅಂತ ಕರೆಯೋರು.
ಜೋರಾಗಿ ಹೇಳು.
ದೇವ ಒಬ್ಬನೇ ನಾಮ ಹಲವು ಅನ್ನೋ ಹಾಗೆ you have played many role in our department. ಕೆಲವರಿಗೆ ಚಿಕ್ಕಪ್ಪನಾಗಿ, ಕೆಲವರಿಗೆ ಅಣ್ಣನಾಗಿ, ಕೆಲವರಿಗೆ ಒಳ್ಳೆಯ ಗೆಳೆಯನಾಗಿದ್ದೆ. You are one of the senior to whom we remember the most. We miss you ಚಿಕ್ಕಪ್ಪ. Have a healthy and happy life, your juniors. ಈ ಮೊದಲಿಂದ ಆ ಕಡೆಯಿಂದ ಬಂದ್ಬಿಡ್ತೀನಿ. ಅಲ್ಲಿ ಜೀವು, ನಾನು ಜೀವು ಹತ್ರ ಮಾತಾಡಿ. ಇನ್ನು ಸಚಿ ಅದು ನಮ್ಮದೇ ಕ್ಷೇತ್ರ, ಅದು ನಮ್ಮದೇ ಹುಣಸೂರು, ಅದು ನನಗೂ ಏನೋ ಒಂಥರ ಬಾಂಡಿಂಗ್ ಅದು. ಇನ್ನು ರೋಹನ್ ಲಾಸ್ಟ್ ಲಾಸ್ಟಲ್ಲಿ ಮಾತ್ರ ಸ್ಟಾರ್ಟ್ ಆದ.
ನಾನು ಇವಳೇ ಹಿಂಗೆ ಓಡಾಡ್ತಿದ್ದಾಳಲ್ಲ ಏನು ಮತ್ತೆ ನಾನು ಅದಾದ್ಮೇಲೆ ನಾವು ಫಸ್ಟ್ ಡೇ ಸ್ಕೂಲ್ ಇದು.
ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ರೆ ನಾವು ಸ್ಟಾರ್ಟಿಂಗ್ ಎಲ್ಲ ಹೊಡಿಬೇಕಾದ್ರೆ ಗ್ರೌಂಡ್ ಅಲ್ಲಿ ಹೊಡೆದಿದ್ದೆ ಫಸ್ಟ್ ಟೈಮ್. ಯಾವ್ದೋ ಇಲ್ಲೇ ಯೂನಿವರ್ಸಿಟಿ ಒಳಗಡೆ ಹೊಡೆದಿದ್ದೆ, ಎಲ್ಲ ಹೊಡಿಬೇಕು ಅಂದ್ಬಿಟ್ಟು first correct first new year.
ಬೇಗ ಹೋದ್ರು ಪರವಾಗಿಲ್ಲ.
ಏ ಕಮಲ್.
ಗೊಂಬೆ ಗೊಂಬೆ.